ರೈತ ಬಾಂಧವರಿಗೆ ನಮಸ್ತೆ. ಇವತ್ತು ಹತ್ತಿಯಾಳ ಅಂತ ಮಹೇಂದ್ರ ಅಂತ ಅವ್ರ ತೋಟದಲ್ಲಿ ಇದೀವಿ ನಾವು. ಇಲ್ಲೊಂದು ಅವರು ರೈತರು ಮಾಡಬಾರ್ದಂತ ಕೆಲಸಗಳು ಏನಂದ್ರೆ, ಅಡಿಕೆ ಗಿಡಗಳಲ್ಲಿ, ಸಸಿ ಗಿಡಗಳಲ್ಲಿ, ನಡಿಗೆ ಕೊಟ್ಟಿರ್ತಕ್ಕಂಥ ಗಿಡಗಳಲ್ಲಿ ಸೊ ಅವರಿಗೆ ಗಣ್ಣುಗಳು ಸಣ್ಣ ಆಗ್ತದೆ ಅಂತೇಳಿ ಅವರೊಂದು ಈ ಗರಿಗಳನ್ನ ಕಟ್ ಮಾಡಿದ್ದಾರೆ. ಸುಮಾರು ರೈತರು, ಇವರೊಬ್ಬರೇ ಅಲ್ಲ, ಈಗ ನಾನು ಕಳೆದ 3-4 ವರ್ಷಗಳಿಂದ ಸುಮಾರು ಏರಿಯಾದಲ್ಲಿ ನಮಗೆ ಈ ಕಡೆ ಹೊನ್ನಾಳಿ ಭಾಗದಲ್ಲಿ, ಬಳ್ಳಾಪುರ ಮತ್ತೆ ಸುಮಾರು ತೋಟಗಳಲ್ಲಿ ಈ ತರದ ರೈತರನ್ನ ನಾನು ತುಂಬಾ ಸರಿ ನೋಡಿದ್ದೀನಿ. ಅವರಿಗೆ ನಾನು ಈ ವಿಡಿಯೋ ಮಾಡ್ಲಿಕ್ಕೆ ಕಾರಣನೂ ಸಹಿತ ಸೊ ಸುಮಾರು ರೈತರಿಗೆ ರೀಚ್ ಆಗ್ಲಿ, ಈ ಮಾಹಿತಿ ಸಿಗ್ಲಿ ಅನ್ನೋದು. ಬಟ್ ಇವ್ರು ಏನ್ ಮಾಡ್ತಾ ಇದ್ದಾರೆ, ಗಣ್ಣುಗಳು ಸಣ್ಣ ಬರ್ತದೆ ಅಂತೇಳಿ ಗರಿಗಳನ್ನೆಲ್ಲ ಸರ್ ಎಲ್ಲ ಕಟ್ ಮಾಡ್ತಾ ಇದ್ದೀರಿ.
ಓಕೆ, ಬ್ರಾಂಚಸ್ ಕಟ್ ಮಾಡಿದ್ವಿ. ಹೌದೌದು
ಸೊ ಇದು ನಿಮ್ಮ ಯಾರಾದ್ರೂ ಹೇಳಿದ್ದ ಅಥವಾ ಹೇಗೆ ಇದು ನೀವು?
ಸರ್. ಅಲ್ಲೊಂದು ತೋಟದಲ್ಲಿ ಈಗ ಒಂದು 3 ವರ್ಷ ಕೆಳಗೆ ಒಬ್ರು ಮಾಡಿದ್ರು ಸರ್.
ಓಕೆ, ಹಾ
ಅವರು ಗಣ್ಣು ಕಮ್ಮಿ ಬರ್ತದೆ ಅಂತ, ಗಿಡ ಯಾವುದು ನಂಜಾಗಿರ್ಲಿಲ್ಲ ಅಂತ ಹೋಗಿ ನೋಡ್ಕೊಂಬಂದು ಅಲ್ಲಿ ಒಂದ್ ವರ್ಷ ಆದ್ಮೇಲೆ ಆ ತೋಟ ಮತ್ತೆ ವಿಸಿಟ್ ಮಾಡಿ ನೋಡ್ ಬಂದಿದ್ದೆ ನಾನು.
ಹಾ ಹ್ಮ್ ಹ್ಮ್
ಆ ನಂತರ ನಮ್ಮ ತೋಟದಲ್ಲೂ ಹೋದ ವರ್ಷ ಒಂದು 6 ಸಾಲ ನೋಡೋಣ ಅಂತ ಮಾಡಿದ್ದೆ ಸರ್.
ಹ್ಮ್ ಹ್ಮ್
ಆದ್ರೆ ಅದೇನು ಗಿಡ ಏನು ಎಫೆಕ್ಟ್ ಆಗ್ಲಿಲ್ಲ, ಗಣ್ಣು ಕಿರ್ಗಣ್ಣಿ ಬಂದಿದೆ ಅಂತ ಅನಿಸ್ತಾ ಇದೆ ಸರ್.
ನಿಮಗೆ ಹಂಗ ಅನಿಸ್ತಾ ಇದೆ. Okay okay
ನಾವು ನೋಡಿದ ರಿಸಲ್ಟ್ ಬಂದಿದೆ ಅಂತ ಅನಿಸ್ತು ಅಂತ ನಮ್ಗೆ ಅನಿಸ್ತಾ ಇದೆ ಸರ್. ಅದು ಗಿಡದ ಒಳಗಡೆ ಏನ್ ತೊಂದರೆ ಅನುಭವಿಸ್ತಾ ಇದೆ ಅಂತ ನಮಗೆ ಗೊತ್ತಾಗಿಲ್ಲ ಮಾಹಿತಿ.
okay okay okay. ಇಲ್ಲೇನ ಈಗ ನೋಡಿ, ನಿಮ್ಗೆ ಈ ಎಲೆ ನೀವು ಕಡಿತಾ ಇದ್ರೆ, ಎಲೆ ತೆಗಿತಾ ಇದ್ರೆ, ಈಗ ನಮಗೆ ಹೆಂಗೆ ಕರಳು ಭಾಗದಲ್ಲಿ ಡೈಜೆಷನ್ ಆಹಾರ ನಿಮ್ಗೆ ಡೈಜೆಷನ್ ಆಗುತ್ತೋ, ಸೊ ಎಲೆ ಭಾಗದಲ್ಲಿ ಆಹಾರ ಉತ್ಪಾದನೆ ಆಗುತ್ತೆ.
ಹಾ ಸರ್. ಹಾ, ಓಕೆ ಓಕೆ, ಹಾ ಹಾ,
ನಿಮಗೆ ಎಲೆ ಭಾಗನ ನೀವು ಕಟ್ ಮಾಡಿದ್ರೆ ಗಿಡ ನೀವು ಕುಂದುತ್ತಾ ಹೋಗ್ತದೆ.
ಓಕೆ ಸರ್. ಹಾ,
ಸೊ ಯಾರೂ ಸಹಿತ ರೈತರಲ್ಲಿ ನಾನು ಮನವಿ ಮಾಡ್ಕೊಳ್ಳೋದೇನಂದ್ರೆ, ಯಾರೂ ಸಹಿತ ಈ ತಪ್ಪುಗಳನ್ನ ಮಾಡಬಾರ್ದು.
ಅದ
ಸೊ ಗರಿಗಳು ನಿಮ್ಗೆ ಆಹಾರ ಉತ್ಪಾದನೆ, ನೀವು ಫೋಟೋಸಿಂಥಸಿಸ್ ಆಕ್ಟಿವಿಟಿ ಆಗೋದು ಎಲೆಯಲ್ಲಿ.
ಗರಿ ಕಟ್ ಮಾಡಬಾರ್ದು ಅಂತ ಹೇಳ್ತೀರಿ. ಓಕೆ,
ಸೊ ನೀವು ಆ ಎಲೆನೇ ತೆಗೆದ್ಬಿಟ್ರೆ ಗಿಡ ಹೊಡೆತ ತಗೊಳುತ್ತೆ.
ಹಾ,
ಈಗ ಸಣ್ಣ ಮಕ್ಕಳನ್ನ ನಾವು ಹೇಗೆ ಲಾಲನೆ ಪಾಲನೆ ಮಾಡಿ ಅದಕ್ಕೆ ಸರಿಯಾಗಿ 2 ಗಂಟೆಗೊಮ್ಮೆ ಫೀಡಿಂಗ್ ಕೊಟ್ಟು, ಸೊ ಹೆಂಗೆ ನಾವು ಮಕ್ಕಳನ್ನ ಬೆಳೆಸಿದಂಗೆ ನೀವು ಸಸಿ ಗಿಡಗಳನ್ನ ಬೆಳೆಸ್ಬೇಕೇ ವಿನಃ ಅದಕ್ಕೆ ನೀವು ಇನ್ನೂ ಗರಿಗಳೆಲ್ಲ ಕಟ್ ಮಾಡಿ ಗಿಡಕ್ಕೆ ಏಟ್ ಮಾಡಬಾರ್ದು.
ಹೌದೌದು, ಅದ ಓಕೆ,
ಸೊ ಜೊತೆಗೆ ಇದಕ್ಕೆ ನೀವು ಕಟ್ ಮಾಡೋದ್ರಿಂದ ನಾವು ಕೈ ಬೆರಳುಗಳನ್ನ ಕಟ್ ಮಾಡಿದಾಗ ಎಷ್ಟು ಇನ್ಫೆಕ್ಷನ್ ಆಗಿ ಅಥವಾ ನೋವು ಬರ್ತದೋ ಗಿಡಕ್ಕೂ ಅಷ್ಟು ನೋವು ಆಗ್ತಾ ಇರ್ತದೆ.
ಹೌದೌದೌದು, ಹಾ, ಹೌದೌದು, ಜೀವ ಇದೆ, ದಿವಸ ಬೆಳೀತಾ ಇರ್ತದೆ ಅದು.
ಗಿಡಕ್ಕೂ ಜೀವ ಇದೆಯಲ್ಲ ಸರ್. ಹಾ ಹಾ, ದಿನ ಬೆಳೀತಾ ಇರ್ತದೆ, ಗಾಳಿ ತಗೊಳ್ತದೆ, ಫುಡ್ ತಗೊಳ್ತದೆ.
ಹೌದು ಹೌದು
ಸೊ ಗಿಡಕ್ಕೂ ಆ ಸಂವೇದನೆ ಇರುತ್ತೆ. ಸೊ ಅದನ್ನ ನಾವು ಅದಕ್ಕೆ ಯಾವುದೇ ರೀತಿಯಾದ ಹಾನಿ ಮಾಡ್ದಂಗೆ ಸೊ ಗಿಡಗಳನ್ನ ಆರೈಕೆ ಮಾಡಿದ್ರೆ ನಿಮಗೆ ಎಲೆ ಭಾಗಗಳು ಎಷ್ಟು ಚೆನ್ನಾಗಿರ್ತವೋ ಕಾಂಡ ಬೆಳವಣಿಗೆ, ಬೇರು ಬೆಳವಣಿಗೆ ಹೆಚ್ಚು ಆಗ್ತದೆ.
ಹೌದೌದು, ಹಾನಿ ಮಾಡಬಾರ್ದು. ಓಕೆ, ಅಷ್ಟೇ ಹೆಚ್ಚಾಗ್ತಾ ಇರ್ತದೆ
ನೀವು ಗರಿಗಳನ್ನ ತೆಗೆದಷ್ಟು ಸಹಿತ ನೀವು ಬೇರು ಬೆಳವಣಿಗೆ ಕಮ್ಮಿ ಆಗ್ತದೆ, ಎಲೆ ಬೆಳವಣಿಗೆ ಕಮ್ಮಿ ಆಗ್ತದೆ.
ಅದು ಬೆಳವಣಿಗೆ. ಓಕೆ, ಹಾಂ ಸರ್.
ಸೊ ಗಣ್ಣುಗಳು ಇನ್ನೂ ಹೈಟ್ ಬರ್ತದೆ ಅಷ್ಟು ಸಣ್ಣದಾಗಲ್ಲ.
ಓ, ಹಂಗಾಗ್ತದೆ ಅಂತ.
ಹೌದು, ನಿಮಗೆ ಆಮೇಲೆ ಗುಪ್ಟಾಗುತ್ತೆ ಇಲ್ಲಿ.
ಹಾಂ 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 ಹಾಂ,
ನೋಡಿ, ಎಲ್ಲ ಗರಿನೂ ತೆಗೆದ್ಬಿಟ್ಟಿದ್ದೀರಿ.
ಅದೇ ಅದೇ.
ಈಗ ಸ್ವಲ್ಪ ದೊಡ್ಡದು ಬಂದಿದೆ, ನೀವು ದೊಡ್ಡದು ಬರೋವರೆಗೂ ಬಿಟ್ಟಿಲ್ಲ ಅನ್ಸುತ್ತೆ. ನೋಡಿ, ಕೋಲ್ ಹೋದಂಗೆ ಹೋಗಿದೆ.
ಹಾಂ ಹಾಂ ಅದೇ ಅದೇ ಅದೇ.
ನಿಮಗೆ ಅದರಲ್ಲೂ ನಿಮ್ಗೆ ನಡಿಗೆ ಗಿಡಗಳು ಅಂತೇಳಿ ಈ ತರ ಡಿಸ್ಟರ್ಬ್ ಮಾಡಿದ್ರೆ, ಸೊ ಆ ಗಿಡಗಳನ್ನ ಈಗ ಮುಂದಿನ ಫ್ಯೂಚರ್ ಅಲ್ಲಿ ನಿಮಗೆ ಹೆಲ್ತಿಯಾಗಿ ಬರ್ಬೇಕಲ್ಲ ಗಿಡಗಳು.
ಹೌದೌದೌದು.
ಸೊ ಇವಾಗ ನೀವು ಏಟ್ ಮಾಡ್ತಾ ಇದ್ರೆ, ಇದನ್ನ ನಾವು ಸಣ್ಣ ವಯಸ್ಸಲ್ಲೇ ನಿಮ್ಗೆ ಚೆನ್ನಾಗಿ ಫುಡ್ ಕೊಟ್ರೆ ನಿಮಗೆ ದುಡಿಯೋ ಸಮಯದಲ್ಲಿ ಚೆನ್ನಾಗಿ ದುಡಿತಾರೆ.
ಹಾಂ ಹಾಂ ಹೌದೌದು, ದಷ್ಟಪುಷ್ಟವಾಗಿ ಬರ್ತೀವಿ ಜನದ. ಹೌದು ಸರ್.
ಸೊ ಈ ಗಿಡಗಳಿಗೂ ಅಷ್ಟೇ, ನೀವು ಸಸಿ ಗಿಡಗಳಿದ್ದಾಗ ನೀವು ಪೋಷಕಾಂಶಗಳನ್ನ ಚೆನ್ನಾಗಿ ಮ್ಯಾನೇಜ್ ಮಾಡ್ಕೊಂಡು, ಸೊ ಒಂದು ನಿಮ್ಮಲ್ಲಿ ಇಷ್ಟೆಲ್ಲ ಕೃಷಿ ಮಾಡ್ತೀರಿ ನೀವೇನಂದ್ರೆ ಸರಿಯಾಗಿ ಹಸಿರೆಲೆ ಗೊಬ್ಬರಗಳನ್ನ ಹೆಚ್ಚು ಬಳಕೆ ಮಾಡ್ತಾ ಇದ್ದೀರಿ, ಅವೆಲ್ಲ ಒಳ್ಳೆ ಕೃಷಿ.
ಹಾಂ ಹೌದೌದು, ಮಾಡ್ತಾಯಿದ್ದೀವಿ.
ಬಟ್ ಇದನ್ನ ಇರ್ರೆಸ್ಪೆಕ್ಟಿವ್ ಆಗಿ ಗರಿಗಳನ್ನ ಕೊಯ್ದು ಗಿಡಕ್ಕೆ ತೊಂದರೆ ಮಾಡಬೇಡಿ ಅನ್ನೋದು ನಮ್ಮ ರಿಕ್ವೆಸ್ಟ್.
ಆಯ್ತು ಸರ್,
ಮೇಲಾದ್ರೂ ಗರಿ ಕೊಯ್ಯೋದು ಅದು ಖಂಡಿತವಾಗಿ ಬಿಡಿ, ಇದು ಇರ್ರೆಸ್ಪೆಕ್ಟಿವ್.
ಆಯ್ತಾಯ್ತು, ಬಿಡ್ತಾ ಸರ್. ಹಾಂ ಸರ್,
ಸೊ ನಿಮಗೆ ಏನೂ ಇದರಿಂದ ಯೂಸ್ ಆಗಲ್ಲ.
ಯೂಸ್ ಆಗಲ್ಲ ಅಂತ ಹೇಳ್ತೀರಿ. ಹಾಂ,
ಹೌದು, ಗಣ್ಣು ಸಣ್ಣ ಆಗಲ್ಲ ನಿಮ್ಗೆ, ಮತ್ತೊಂದು ಇದರಿಂದ ಏನು ಲಾಭ ಇಲ್ಲ.
ಲಾಭಾಂಶ ಕಮ್ಮಿ ಆಗೋದಿಲ್ಲ.
ಹೌದು, ನೀವು ಗರಿಗಳು ಎಷ್ಟು ಇದ್ದಷ್ಟು ಆಹಾರ ಉತ್ಪಾದನೆ ಚೆನ್ನಾಗಾಗ್ತದೆ, ಬೇರು ಬೆಳವಣಿಗೆ ಚೆನ್ನಾಗಾಗ್ತದೆ, ಕಾಂಡ ಬೆಳವಣಿಗೆ ಚೆನ್ನಾಗ್ತದೆ, ನೀವು ಕೊಟ್ಟಿರೋ ಫುಡ್ಡನ್ನ ಅಸಿಮ್ಯುಲೇಷನ್ ಮಾಡ್ಕೊಳ್ಳೋಕೆ ಅನುಕೂಲ ಆಗ್ತದೆ ಗಿಡಕ್ಕೆ.
ಓಕೆ ಸರ್, ಅನುಕೂಲ.
ಇನ್ನು ನೋಡಿ, ಇದಕ್ಕೆ ಸ್ಟ್ರೆಂತ್ ಚೆನ್ನಾಗಿಲ್ಲ, ವಾಲ್ಕೆ ಬಂದಿದೆ, ಸಪೂರ ಆಗಿದೆ.
ಹಾಂ ಹೌದೌದು. ಹ್ಞೂ
ಮತ್ತೆ ಇಲ್ಲಿ ನಿಮ್ ಗರಿಗಳು ಥಿಕ್ನೆಸ್ ಚೆನ್ನಾಗಿದ್ರೆ ಈ ಕಾಂಡದಲ್ಲಿ ಬರ್ತಕ್ಕಂಥ ಇಲ್ಲಿಂದನೂ ಅನ್ಕೊಳ್ಳಿ, ಈ ಗರಿ ಏನಿದೆ ಇದು ಹಣ್ಣಾಗ್ಬೇಕು ತಾನಾಗೆ, ತಾನಾಗೆ ಹಣ್ಣಾಗಿ ಅದು ಉದುರ್ಬೇಕು ಅಂದ್ರೆ ಇಲ್ಲಿ ಬಿಚ್ಕೊಳ್ತದೆ.
ಹ್ಞೂ ಓಕೆ. ಹ್ಞೂ ಹೌದೌದು, ಹಾಗೆ ಉದುರ್ತದೆ. ಓಕೆ ಓಕೆ
ತಾನಾಗೆ ಎಲೆ ಹಣ್ಣಾದ್ರೆ ಆಹಾರ ಉತ್ಪಾದನೆ ಗಿಡ ಮಾಡ್ಬಿಟ್ಟು ಆಮೇಲೆ ಅದಾಗೆ ಕಳ್ಚ್ಕೊಳ್ಬೇಕು.
ಓಕೆ.
ಸೊ ಇದು ನೀವು ಸಡನ್ ಆಗಿ ಕಟ್ ಮಾಡಿದ್ರಿ ಅಂದ್ರೆ ಇದು ಹಾಗೆ ಇಟ್ಕೊಳತ್ತೆ, ಇಲ್ಲಿ ಗಿಪ್ಪಾಗಿ ಬೇಗ ಬೀಳೋದಿಲ್ಲ.
ಹ್ಞೂ, ಬೀಳೋದಿಲ್ಲ ಅದು, ಬೀಳೋದಿಲ್ಲ.
ಮತ್ತೆ ಇದು ಒಣಗ್ಬಿಡ್ತದೆ, ಒಣಗ್ದಾಗ ಏನಾಗುತ್ತೆ, ಇದು ಬಿಗಿ ಹಿಡಿದು ಬಿಡ್ತದೆ.
ಹೌದೌದು. ಹಾಂ ಹಾಂ,
ಸೊ ಈ ತಪ್ಪು ಈಗ ನೋಡಿ, ಇದು ಅಷ್ಟೇನೆ, ಇದು ಅಷ್ಟೇ.
ಅದು ಬಾರಕ್ಕೆ ಓಪನ್ ಆಗುತ್ತದು, ಆ ಗರಿ ಆ ಪಕ್ಕಕ್ಕೆ ಇರ್ತದಲ್ಲ, ನ್ಯಾಚುರಲ್ ಆಗುತ್ತೆ, ಆಗಬೇಕು.
ಹೌದು, ಬಾರಕ್ಕೆ ಅದು ನ್ಯಾಚುರಲ್ ಆಗಿ ಆಗ್ಬೇಕು ಸರ್. ನಾವು ಅದನ್ನ ಏನು ಮಾಡಿಫೈ ಮಾಡಕ್ ಹೋಗ್ಬಾರ್ದು. ಸೊ ಅದು ಅದರದ್ದು ನೇಚರ್ಗೆ ಬಿಡಬೇಕು.
ಓಕೆ,
ನಮ್ಮ ಜೀನ್ಸ್ ಹೇಗೆ, ನಮ್ಮ ತಂದೆ ಗುಣಗಳು ಹೇಗೆ ಬರ್ತದೋ, ಸೊ ಈಗ ಅಡಿಕೆ ಗಿಡದ್ದು ಏನು ಗೋಟಿನ ಗುಣಧರ್ಮ ಏನಿರುತ್ತೋ ಆ ತರ ಬೆಳವಣಿಗೆ ಬರೋದು.
ಹಂಗೆ ಇರಬೇಕು. ಹಾಂ, ಆ ಥರ.
ನೀವು ಹೈಟ್ ಆಗುತ್ತೆ ಅಂತೇಳಿ ಇದನ್ನ ಗಿಡ ಮಾಡೋದಾಗ್ಲಿ ಇರ್ರೆಸ್ಪೆಕ್ಟಿವ್ ಆಗಿ ನೀವು ಅದನ್ನ ಗಂಡು ಸಣ್ಣ ಮಾಡೋಕ್ಕಾಗಲ್ಲ.
ಓಕೆ, ಕಟ್ ಮಾಡೋದು ಮಾಡ್ಬಾರ್ದು. ಹಾಂ,
ಅದು ನ್ಯಾಚುರಲ್ ಆಗಿ ಈ ಗೋಟಿನ ಗುಣಧರ್ಮ ಏನಿರುತ್ತೆ ಅದೇ ಹೈಟಿಗೆ ಬರಬೇಕು, ಅದು ತಾನಾಗೆ ಅದನ್ನ ಬೆಳಿಲಿಕ್ಕೆ ಬಿಡ್ಬೇಕು.
ಅದೇ ಥರನೇ ಬರ್ತದೆ ಅದು. ಹಾಂ ಓಕೆ.
ದೊಡ್ಡ ಗಿಡಗಳು ಏಟ್ ತಗೊಂಡಿದಾವೆ ಅಂತ ಹೇಳಿ ಅಲ್ವಾ ಸರ್?
ಹಾಂ ಸರ್, ಹೌದು
ದೊಡ್ಡ ಗಿಡಗಳು ತುಂಬಾ ಹೋಗ್ತಾ ಇದಾವೆ ಅಂದ್ರೆ ಮಾತ್ರ ನೀವು ಗಿಡ ನಟ್ಟಿರೋದು, ಗಿಡ ನೀವು ನಡಿಗೆ ಕೊಟ್ಟಿರೋದು.
ಹೌದೌದು ಹೌದೌದು ಹೌದು.
ಸೊ ಆ ಗಿಡನ ನೀವು ಚೆನ್ನಾಗಿ ಬರ್ಬೇಕು ಅಂತ ಹೇಳಿದ್ರೆ ನೀವು ಅದಕ್ಕೆ ಆರಿಕ ಚೆನ್ನಾಗಿ ಮಾಡಿ.
ಹಾಂ,
ಈ ಗರಿ ಕೊಯ್ಯೋದ್ರಿಂದ ಇದು ಆರಿಕಲ್ಲ, ಇದು ಇನ್ನೂ ತೊಂದರೆ ಆಗಿ ಮಾಡ್ತಾ ಇದ್ದೀರಿ ಗಿಡಕ್ಕೆ.
ಅದೇ ಅದೇ, ತೊಂದರೆ ಆಗತ್ತೆ ಅದಕ್ಕೆ.